ಹಾಯ್, ಹಲೋ, ನಮಸ್ತೆ. ಇವತ್ತು ನಾನೊಂದು 2BHK ಮಾರಾಟಕ್ಕಿರುವಂಥ ಮನೆಯನ್ನು ತೋರಿಸ್ತಾ ಇದ್ದೇನೆ. ಟೋಟಲ್ 1100 ಸ್ಕ್ವೇರ್ ಫೀಟ್ನಲ್ಲಿ ನಿರ್ಮಿಸಿದಂಥ ಮನೆ. ಒನ್ ಅಟ್ಯಾಚ್ಡ್ ಬಾತ್ರೂಮ್ ಇದೆ. 20 ಸೆನ್ಸ್ ಜಾಗವಿದೆ. ಅದರಲ್ಲಿ 5 ಸೆನ್ಸ್ ಕನ್ವರ್ಷನ್ ಆಗಿದೆ. ಬಾವಿ ನೀರು ಇದೆ, ಪ್ಲಸ್ ಪಂಚಾಯತ್ ನೀರು ಕೂಡ ಇದೆ. 6 ತೆಂಗಿನ ಮರ ಇದೆ. ಬಸ್ ಸ್ಟಾಪಿಗೆ ಕೇವಲ 300 ಮೀಟರ್ ಇದೆ ಮನೆಯಿಂದ. ಕ್ಲಿಯರ್ ಡಾಕ್ಯುಮೆಂಟ್ಸ್ ಇರುವಂತಹ ಮನೆ. ಸ್ಥಳ ಬಂದುಬಿಟ್ಟು Kannadikatte, Venur, ವೇಣೂರಿನಲ್ಲಿರುವಂತಹ ಮನೆ ಇದು. ಈ ಮನೆಯ ಬೆಲೆ ಬಂದುಬಿಟ್ಟು ₹38 ಲಕ್ಷ ಹೇಳ್ತಾರೆ, ಹೆಚ್ಚು ಕಡಿಮೆ ಆಗ್ಬೋದು. ಓಕೆ, ಈ ಮನೆಯ ಬಗ್ಗೆ ಆಸಕ್ತಿ ಇದ್ದಲ್ಲಿ ದಯವಿಟ್ಟು ಕೆಳಗೆ ನೀಡಿರುವಂತಹ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮೆಸೇಜ್ ಕೂಡ ಮಾಡ್ಬೋದು. ಇನ್ನಷ್ಟು ಮನೆಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ.